ನಮಸ್ಕಾರ ರೀ ಎಲ್ಲ ಮಂದಿಗೆ. ದಿನಾಂಕ ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು. ಇವತ್ತಿನ ಅಡಿಕೆ ಬೆಲೆ ಏನಾಗಿರ್ತೈತಿ ಅಂತೇಳಿ ಈ ಒಂದು ವಿಡಿಯೋದಾಗ ನೋಡೋಣ ರೀ. ನೀವೇನಾದರೂ ಮೊದಲನೇದಾಗಿ ನನ್ನ ಚಾನಲ್ ಏನಾದರೂ ನೋಡಕತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಏನಾದರೂ ಚಲೋ ಅನ್ಸಿದ್ರೆ ವಿಡಿಯೋಗ ಒಂದೇ ಒಂದು ಲೈಕ್ ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋ ಶುರು ಮಾಡೋಣ ರೀ. ಈ ವಿಡಿಯೋಗ ಒಂದು ಮೂವತ್ತು ಲೈಕ್ ಮಾಡ್ತೀರ ಅಂತ ಅನ್ಕೊಂಡಿದ್ದೀನಿ, ಮಾಡಿರಿ. ನಮಸ್ಕಾರ ರೀ. ಇವತ್ತು ಮೊದಲನೇದಾಗಿ ರಾಶಿ ಅಡಿಕೆ ಬೆಲೆ ಏನಾಗಿರ್ತೈತೆ ಅಂತೇಳಿ ಮೊದಲನೇದಾಗಿ ನೋಡೋಣ ರೀ. ಇವತ್ತು ಮೊದಲನೇ ಮಾರ್ಕೆಟ್ ರೀ ಹೊಳಲ್ಕೆರೆ. ಹೊಳಲ್ಕೆರೆಗ ಇವತ್ತು ರಾಶಿ ಪ್ರತಿ ಕ್ವಿಂಟಲ್ಗೆ ನಲವತ್ತೇಳು ಸಾವಿರದ ಇನ್ನೂರ ನಲವತ್ತೊಂಬತ್ತು ರೂಪಾಯಿ ಆಗಿರ್ತೈತೆ ರೀ. ಇನ್ನು ಮುಂದಿನ ಮಾರುಕಟ್ಟೆ ರೀ ಸಾಗರ. ಸಾಗರದಾಗ ಇವತ್ತು ರಾಶಿ ಪ್ರತಿ ಕ್ವಿಂಟಲ್ಗೆ ನಲವತ್ತೇಳು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿರ್ತೈತೆ ರೀ. ಇನ್ನು ಮುಂದಿನ ಮಾರುಕಟ್ಟೆ ರೀ ಶಿವಮೊಗ್ಗ. ಶಿವಮೊಗ್ಗದಾಗ ಇವತ್ತು ರಾಶಿ ಬೆಲೆ ಅಡಿಕೆ ಪ್ರತಿ ಕ್ವಿಂಟಲ್ಗೆ ನಲವತ್ತೇಳು ಸಾವಿರದ ಎಂಟುನೂರ ಒಂಬತ್ತು ರೂಪಾಯಿ ಆಗಿರ್ತೈತೆ ರೀ. ಇನ್ನು ಮುಂದಿನ ಮಾರುಕಟ್ಟೆ ರೀ ಸಿದ್ದಾಪುರ. ಸಿದ್ದಾಪುರದಾಗ ಇವತ್ತು ರಾಶಿ ಪ್ರತಿ ಕ್ವಿಂಟಲ್ಗೆ ನಲವತ್ತಾರು ಸಾವಿರದ ಒಂಬೈನೂರ ನಲವತ್ತ ನಲವತ್ತೊಂಬತ್ತು ರೂಪಾಯಿ ಇರ್ತೈತೆ ರೀ. ಇನ್ನು ಮುಂದಿನ ಮಾರುಕಟ್ಟೆ ರೀ ಶಿರಸಿ. ಶಿರ್ಸಾಗ ಇವತ್ತು ರಾಶಿ ಪ್ರತಿ ಕ್ವಿಂಟಲ್ಗೆ ನಲವತ್ತೇಳು ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ ಆಗಿರ್ತೈತೆ ರೀ. ಇನ್ನು ಮುಂದಿನ ಮಾರುಕಟ್ಟೆ ರೀ ತುಮಕೂರು. ತುಮಕೂರಿನಾಗ ಇವತ್ತು ರಾಶಿ ಪ್ರತಿ ಕ್ವಿಂಟಲ್ಗೆ ನಲವತ್ತಾರು ಸಾವಿರದ ಒಂಬೈನೂರು ರೂಪಾಯಿ ಆಗಿರ್ತೈತೆ ರೀ. ಇನ್ನು ಕೊನೆ ಮಾರುಕಟ್ಟೆ ರೀ ಯಲ್ಲಾಪುರ. ಯಲ್ಲಾಪುರದಾಗ ಇವತ್ತು ರಾಶಿ ಪ್ರತಿ ಕ್ವಿಂಟಲ್ಗೆ ಐವತ್ತಾರು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿರ್ತೈತೆ ರೀ. ಇಷ್ಟು ರಾಶಿ ಅಡಿಕೆ ಆಗಿರ್ತೈತೆ ರೀ. ಇನ್ನು ಈಗ ಚಾಲಿಯ ಒಂದು ಬೆಲೆ ಏನಾಗಿರ್ತೈತೆ ಅಂತೇಳಿ ಇವಾಗ ನೋಡೋಣ ರೀ. ಮೊದಲನೇ ಮಾರುಕಟ್ಟೆ ರೀ ಯಲ್ಲಾಪುರ. ಯಲ್ಲಾಪುರದಾಗ ಇವತ್ತು ಚಾಲಿ ಪ್ರತಿ ಕ್ವಿಂಟಲ್ಗೆ ಮೂವತ್ತೊಂಬತ್ತು ಸಾವಿರದ ಆರುನೂರ ನಲ್ವತ್ತು ರೂಪಾಯಿ ಆಗಿರ್ತೈತೆ ರೀ. ಮುಂದಿನ ಮಾರುಕಟ್ಟೆ ರೀ ಶಿರಸಿ. ಶಿರ್ಸಾಗ ಇವತ್ತು ಚಾಲಿ ಪ್ರತಿ ಕ್ವಿಂಟಲ್ಗೆ ಮೂವತ್ತೊಂಬತ್ತು ಸಾವಿರದ ಆರುನೂರ ಎಪ್ಪತ್ತೊಂದು ರೂಪಾಯಿ ಆಗಿರ್ತೈತೆ ರೀ. ಮುಂದಿನ ಮಾರುಕಟ್ಟೆ ರೀ ಸಿದ್ದಾಪುರ. ಸಿದ್ದಾಪುರದಾಗ ಇವತ್ತು ಚಾಲಿ ಪ್ರತಿ ಕ್ವಿಂಟಲ್ಗೆ ಮೂವತ್ತೊಂಬತ್ತು ಸಾವಿರದ ಇನ್ನೂರ ಮೂವತ್ತೊಂಬತ್ತು ರೂಪಾಯಿ ಆಗಿರ್ತೈತೆ ರೀ. ಇನ್ನು ಮುಂದಿನ ಮಾರುಕಟ್ಟೆ ರೀ ಸಾಗರ. ಸಾಗರದಾಗ ಚಾಲಿ ಪ್ರತಿ ಕ್ವಿಂಟಲ್ಗೆ ಮೂವತ್ತೆಂಟು ಸಾವಿರದ ಏಳ್ನೂರ ಒಂಬತ್ತು ರೂಪಾಯಿ ಆಗಿರ್ತೈತೆ ರೀ. ಕುಮ್ಮಟದಾಗ ಹಳೆ ಚಾಲಿ ಪ್ರತಿ ಕ್ವಿಂಟಲ್ಗೆ ಮೂವತ್ತೊಂಬತ್ತು ಸಾವಿರದ ನೂರ ಒಂಬತ್ತು ರೂಪಾಯಿ ಆಗಿರ್ತೈತೆ ರೀ. ಕುಮ್ಮಟದಾಗ ಹೊಸ ಚಾಲಿ ಪ್ರತಿ ಕ್ವಿಂಟಲ್ಗೆ ಮೂವತ್ತೈದು ಸಾವಿರದ ನೂರ ಒಂದು ರೂಪಾಯಿ ಆಗಿರ್ತೈತೆ ರೀ. ಇಷ್ಟು ಚಾಲಿಯ ಬೆಲೆ ಆಗಿರ್ತೈತೆ ರೀ. ಈಗ ಬೆಟ್ಟೆಯ ಒಂದು ಬೆಲೆ ಏನಾಗೈತೆ ಅಂತೇಳಿ ನೋಡೋಣ ರೀ. ಮೊದಲನೇ ಮಾರುಕಟ್ಟೆ ರೀ ಶಿವಮೊಗ್ಗ. ಶಿವಮೊಗ್ಗದಾಗ ಇವತ್ತು ಬೆಟ್ಟೆ ಪ್ರತಿ ಕ್ವಿಂಟಲ್ಗೆ ಐವತ್ತ್ಮೂರು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿರ್ತೈತೆ ರೀ. ಮುಂದಿನ ಮಾರುಕಟ್ಟೆ ರೀ ಶಿರಸಿ. ಶಿರ್ಸಾಗ ಇವತ್ತು ಬೆಟ್ಟೆ ಪ್ರತಿ ಕ್ವಿಂಟಲ್ಗೆ ನಲವತ್ತೆರಡು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿರ್ತೈತೆ ರೀ. ಇಷ್ಟು ಇವತ್ತಿನ ಒಂದು ಮಾಹಿತಿ ಆಗಿರ್ತೈತೆ ರೀ. ಈ ವಿಡಿಯೋ ಏನಾದರೂ ಚಲೋ ಅನ್ಸಿದ್ರೆ ವಿಡಿಯೋನ ಲೈಕ್ ಮಾಡಿರಿ. ಹಾಗೆ ಡೈಲಿ ಅಪ್ಡೇಟ್ಸ್ಗಾಗಿ ನಮ್ಮ ಡೈಲಿ ಅಪ್ಡೇಟ್ಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗ್ಸಣ್ರಿ. ಸಿಗೋಣ್ರಿ ಮುಂದಿನ ವಿಡಿಯೋದಾಗ. ನಮಸ್ಕಾರ ರೀ.